ಪ್ರೀತಿಯ ಮಕ್ಕಳೇ ಹಾಗೂ ಆತ್ಮೀಯ ಪೋಷಕರೇ, ನಿಮ್ಮೆಲ್ಲರಿಗೂ NMMS ಮತ್ತು NTS ಪರೀಕ್ಷಾ ಮಾಹಿತಿಯ ಈ ವಿಡಿಯೋ ವೀಕ್ಷಣೆಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು NMMS ಮತ್ತು NTS ಪರೀಕ್ಷೆಯ ಸ್ಥೂಲ ಪರಿಚಯವನ್ನು ಮಾಡ್ಕೊಡ್ತೀವಿ. ಅದರಲ್ಲಿ ಪತ್ರಿಕೆಗಳು ಹೇಗಿರ್ತವೆ, ಅಂಕಗಳೆಷ್ಟು, ಸಮಯ ಎಷ್ಟು, OMR ಶೀಟ್ ಅನ್ನು ತುಂಬಿಸೋ ಕ್ರಮ ಇತ್ಯಾದಿಗಳನ್ನ ನಾವೀಗ ತಿಳ್ಕೊಳ್ಳೋಣ. NMMS ಅಂದ್ರೆ National Means cum Merit Scholarship ಅಂತ ಹೇಳಿ ಈ ಪರೀಕ್ಷೆ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಇರುತ್ತೆ. NTSE National Talent Search Examination ಅಂತ ಕರಿತೀವಿ, ರಾಷ್ಟ್ರೀಯ ಪ್ರತಿಭಾನ್ವೇಷಣೆ ಪರೀಕ್ಷೆ ಅಂತ ಹೇಳಿ ಈ ಪರೀಕ್ಷೆಯನ್ನ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ನಡೆಸಲಾಗುತ್ತೆ. NMMS ಪರೀಕ್ಷೆ, ಹಾಗಾದ್ರೆ ಈ ಪರೀಕ್ಷೆಯನ್ನ ಯಾರು ಬರಿಬಹುದು, ಯಾವ ಶಾಲೆಯ ಮಕ್ಕಳು ಬರಿಬಹುದು, ಎಷ್ಟನೇ ಕ್ಲಾಸ್ ಮಕ್ಕಳು ಬರಿಬಹುದು, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. 8ನೇ ತರಗತಿಯಲ್ಲಿ ಓದುತ್ತಿರುವ ಸರ್ಕಾರಿ, ಅನುದಾನಿತ ಹಾಗೂ ಸ್ಥಳೀಯ ಸಂಸ್ಥೆಗಳ ಶಾಲೆಯ ವಿದ್ಯಾರ್ಥಿಗಳು ಬರೆಯಬಹುದು. ಈ ಪರೀಕ್ಷೆ ಬರೀಲಿಕ್ಕೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರಬೇಕು, ಅಥವಾ ಅನುದಾನಿತ ಏಡೆಡ್ ಸ್ಕೂಲ್ ಅಂತ ಕರಿತೀವಲ್ಲ ಅದ್ರಲ್ಲಿ ಓದ್ತಾ ಇರಬೇಕು, ಅಥವಾ ಸ್ಥಳೀಯ ಸಂಸ್ಥೆಗಳ ಶಾಲೆಯ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನ ಬರೀಬಹುದು. ಅನ್ಏಡೆಡ್ ಸ್ಕೂಲ್ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನ ಬರೀಲಿಕ್ಕೆ ಆಗೋದಿಲ್ಲ. ಎರಡನೇ ಕಂಡೀಷನ್ ಏನಪ್ಪಾ ಅಂದ್ರೆ ಪೋಷಕರ ಆದಾಯ ವಾರ್ಷಿಕ 1.5 ಲಕ್ಷದೊಳಗಿರಬೇಕು. ಪೋಷಕರ ಆದಾಯ 1.5 ಲಕ್ಷದ ಒಳಗಡೆ ಇರಬೇಕು. ಅದಕ್ಕಿಂತ ಜಾಸ್ತಿ ಆದಾಯವನ್ನು ಹೊಂದಿದ್ರೆ ಆ ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆಯುವ ಹಾಗಿಲ್ಲ, ಈ ಪರೀಕ್ಷೆಯನ್ನ ಬರೀಲಿಕ್ಕೆ ಅವಕಾಶ ಇರೋದಿಲ್ಲ. ಮೂರನೇ ಕಂಡೀಷನ್, 7ನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ 55% ಅಂಕ ಪಡೆದಿರಬೇಕು. 55% ಕಂಪಲ್ಸರಿ ಇರಬೇಕು ಸೆವೆಂತ್ ಎಕ್ಸಾಮಿನೇಷನ್ ಅಲ್ಲಿ. ಸೆವೆಂತ್ ಕ್ಲಾಸ್ ಎಕ್ಸಾಮಿನೇಷನ್ ಅಲ್ಲಿ 55% Marks ಕಡ್ಡಾಯವಾಗಿ ಬಂದಿರಬೇಕು. ಅಂತ ವಿದ್ಯಾರ್ಥಿಗಳು ಮಾತ್ರ NMMS ಪರೀಕ್ಷೆಯನ್ನ ಬರೀಲಿಕ್ಕೆ ಅರ್ಹರಾಗಿರ್ತಾರೆ. ಆಯ್ಕೆಯಾದಂತಹ ವಿದ್ಯಾರ್ಥಿಗಳಿಗೆ ಇದರಲ್ಲಿ ಏನಾದ್ರು ಸೆಲೆಕ್ಷನ್ ಆಗ್ಬಿಟ್ರೆ ನೀವು ಪರೀಕ್ಷೆಯನ್ನು ಬರೆದು 4 ವರ್ಷಗಳ ಕಾಲ ಪ್ರತಿ ವರ್ಷ 12,000 ರೂಗಳಂತೆ ವಿದ್ಯಾರ್ಥಿ ವೇತನ ದೊರೆಯುತ್ತದೆ. ನೋಡಿ, ಅತ್ಯಂತ ಹೆಚ್ಚಿನ ಸ್ಕಾಲರ್ಶಿಪ್ ಅಂದ್ರೆ ಸದ್ಯಕ್ಕೆ ಹೈಸ್ಕೂಲ್ ಮಟ್ಟದಲ್ಲಿ ಇದೇ, ವರ್ಷಕ್ಕೆ 12,000 ರೂಪಾಯಿ ಅಂತೆ 4 ವರ್ಷ ಸ್ಕಾಲರ್ಶಿಪ್ ನಿಮಗೆ ಬರುತ್ತೆ. NMMS ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಈ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಅಂತ ಹೇಳಿ ಬಹಳಷ್ಟು ಜನಕ್ಕೆ ಕುತೂಹಲ ಇದೆ. ಏನಿರುತ್ತೆ ಪ್ರಶ್ನೆ, ಎಷ್ಟು ಪೇಪರ್ ಇರ್ತವೆ, ಎಷ್ಟು Marks ಇರುತ್ತೆ, ಏನೆಲ್ಲ ಓದ್ಬೇಕು ಅಂತ ಹೇಳಿ ಇದ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ಪರೀಕ್ಷೆಯು ಬಹು ಆಯ್ಕೆ ಮಾದರಿಯ, ಬಹು ಆಯ್ಕೆ ಮಾದರಿ ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಡೀಟೇಲ್ ಆಗಿ ಉದ್ದಕ್ಕೆ ಅರ್ಧ ಪೇಜ್ ಒಂದ್ ಪೇಜ್ ಉತ್ತರ ಬರೆಯುವಂತ ಪ್ರಶ್ನೆಗಳು ಇರೋದಿಲ್ಲ, ಎಲ್ಲವೂ ಕೂಡ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆಗಿರುತ್ತೆ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅಂದ್ರೆ ಒಂದು ಪ್ರಶ್ನೆಗೆ 4 ಉತ್ತರಗಳನ್ನ ಕೊಟ್ಟಿರ್ತಾರೆ, ಅದರಲ್ಲಿ ಸರಿಯಾದಂತ ಉತ್ತರವನ್ನ ಆಯ್ಕೆ ಮಾಡಿ ನೀವು ಉತ್ತರವನ್ನ ಶೇಡ್ ಮಾಡೋದ್ರ ಮೂಲಕ ಗುರುತು ಮಾಡ್ಬೇಕಾಗತ್ತೆ. ಎಲ್ಲ ಪ್ರಶ್ನೆಗಳು ಕೂಡ ಅಂತಹ ಪ್ರಶ್ನೆಗಳೇ ಆಗಿರ್ತವೆ. ಅಂತಹ 2 ಪ್ರಶ್ನೆ ಪತ್ರಿಕೆಗಳಿರ್ತವೆ, 2 ಪ್ರಶ್ನೆ ಪತ್ರಿಕೆಗಳನ್ನ ಒಳಗೊಂಡಿರುತ್ತೆ.
ಪತ್ರಿಕೆ 1, ಪೇಪರ್ 1, GMAT ಅಂತ ಕರಿತೀವಿ. GMAT ಅಂದ್ರೆ ಜನರಲ್ ಮೆಂಟಲ್ ಎಬಿಲಿಟಿ ಟೆಸ್ಟ್ ಅಂತ ಹೇಳಿ, ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯ ಪರೀಕ್ಷೆ ಅಂತ ಹೇಳಿ. ಇದು ಫಸ್ಟ್ ಪೇಪರ್ ಆಗಿರುತ್ತೆ. ಈ ಪತ್ರಿಕೆಯಲ್ಲಿ 90 ಬಹು ಆಯ್ಕೆ ಪ್ರಶ್ನೆಗಳಿತ್ತು. ನೋಡಿ, ಈ ಫಸ್ಟ್ ಪೇಪರ್ ಇದೆಯಲ್ಲ, ಈ ಫಸ್ಟ್ ಪೇಪರ್ ಬೆಳಿಗ್ಗೆ ನಡೆಯುತ್ತೆ. ಈ ಪತ್ರಿಕೆಯಲ್ಲಿ 90 ಬಹು ಆಯ್ಕೆ ಪ್ರಶ್ನೆಗಳಿದ್ದು, ಬಹು ಆಯ್ಕೆ ಪ್ರಶ್ನೆ ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಪ್ರತಿಯೊಂದಕ್ಕೂ ಒಂದು ಅಂಕದಂತೆ 90 ಅಂಕವಿರುತ್ತದೆ. ಎಚ್ಚರಿಕೆಯನ್ನು ಗಮನಿಸಿ, ಒಟ್ಟು 90 ಪ್ರಶ್ನೆಗಳಿರ್ತವೆ. ಪ್ರತಿ ಪ್ರಶ್ನೆಗೂ ಕೂಡ ಒಂದು ಅಂಕ ಇರುತ್ತೆ, ಒಟ್ಟು 90 ಅಂಕ ಇರುತ್ತೆ. ಹಾಗಾದ್ರೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಎಂತಹ ಪ್ರಶ್ನೆಗಳಿರ್ತವೆ? ಕಾರಣ ನೀಡುವ, ವಿಶ್ಲೇಷಿಸುವ ಮತ್ತು ಸಂಶ್ಲೇಷಿಸುವ ಸಾಮರ್ಥ್ಯಗಳನ್ನು ಅಳೆಯುವ ಪ್ರಶ್ನೆಗಳಾಗಿರ್ತವೆ. ಇದರಲ್ಲಿ ಬರುವಂತಹ ಪ್ರಶ್ನೆಗಳು ಚಿತ್ರಗಳಿರ್ಬೋದು, ಅಕ್ಷರಗಳಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳಿರ್ಬೋದು, ಸಂಖ್ಯೆಗಳಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳಿರ್ಬೋದು. ಈ ರೀತಿಯಾಗಿ ಕಾರಣ ನೀಡುವ, ವಿಶ್ಲೇಷಿಸುವಂತಹ ಪ್ರಶ್ನೆಗಳನ್ನ ಒಳಗೊಂಡಿರುತ್ತೆ. ಇದು ಟೆಕ್ಸ್ಟ್ ಬುಕ್ಗೆ ರಿಲೇಟೆಡ್ ಆಗಿ ಇರೋದಿಲ್ಲ. ಹಾಗಾದ್ರೆ ಎರಡನೇ ಪತ್ರಿಕೆ, ಪತ್ರಿಕೆ 2, ಪೇಪರ್ 2 ಅಂತ ಕರಿತೀವಲ್ಲ, ಇದು ಯಾವುದು? ಇದಕ್ಕೆ ನಾವು SAT ಅಂತ ಕರಿತೀವಿ. ಹಾಗಂದ್ರೆ ಸ್ಕಾಲಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ, ವ್ಯಾಸಂಗಿಕ ಪ್ರವೃತ್ತಿ ಸಾಮರ್ಥ್ಯ ಪರೀಕ್ಷೆ ಅಂತ. ನೋಡಿ, ಈ ಎರಡನೇ ಪತ್ರಿಕೆ ಇದೆಯಲ್ಲ, ಇದು ನಿಮ್ಮ ಪಾಠಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಒಳಗೊಂಡಿರುತ್ತೆ. ಈ ಪತ್ರಿಕೆಯಲ್ಲಿ 90 ಬಹು ಆಯ್ಕೆ ಪ್ರಶ್ನೆಗಳಿದ್ದು, ನೋಡಿ, ಅದರಲ್ಲೂ 90 ಇರುತ್ತೆ, ಇದರಲ್ಲೂ 90 ಇರುತ್ತೆ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ ಇದರಲ್ಲೂ ಕೂಡ. ಪ್ರತಿಯೊಂದಕ್ಕೂ ಒಂದು ಅಂಕದಂತೆ 90 ಅಂಕವಿರುತ್ತದೆ. ನೋಡಿ, ಫಸ್ಟ್ ಪೇಪರು 90 Marks, ಸೆಕೆಂಡ್ ಪೇಪರಿಗೂ ಕೂಡ 90 Marks. ಅಲ್ಲಿ 90 ಮಾರ್ಕ್ಸ್ಗೆ ಜನರಲ್ ಆಗಿರುತ್ತೆ, ಅದೇ ಚಿತ್ರಗಳು, ಅಕ್ಷರಗಳು, ಅಂಕಿಗಳು ಇಂತಹ ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಆದ್ರೆ ಈ ಸೆಕೆಂಡ್ ಪೇಪರ್ ಇದೆಯಲ್ಲ, ಪೇಪರ್ 2, ಇದು ಹಾಗಲ್ಲ. 35 ಪ್ರಶ್ನೆಗಳು ವಿಜ್ಞಾನದಿಂದ ಕೇಳ್ತಾರೆ, 35 ಪ್ರಶ್ನೆಗಳನ್ನ ಸಮಾಜ ವಿಜ್ಞಾನವನ್ನ ಆಧರಿಸಿ ಕೇಳ್ತಾರೆ, 20 ಪ್ರಶ್ನೆಗಳು ಗಣಿತ ವಿಷಯವನ್ನ ಆಧರಿಸಿ ಇರ್ತವೆ. 35 ಪ್ರಶ್ನೆ ವಿಜ್ಞಾನ ವಿಷಯದಲ್ಲಿ, 35 ಪ್ರಶ್ನೆಗಳು ಸಮಾಜ ವಿಜ್ಞಾನ ವಿಷಯದಿಂದ, 20 ಪ್ರಶ್ನೆಗಳು ಗಣಿತ ವಿಷಯವನ್ನು ಆಧರಿಸಿ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೈನ್ಸ್ ಇಂದ 35 Marks, ಸೋಷಿಯಲ್ ಸೈನ್ಸ್ ಅಲ್ಲಿ 35 Marks, ಮ್ಯಾಥಮೆಟಿಕ್ಸ್ ಗೆ 20 Marks, ಟೋಟಲ್ 90 Marks ಗೆ ಈ ಕ್ವಶನ್ ಪೇಪರ್ ಇರುತ್ತೆ. ಪರೀಕ್ಷಾ ಸಮಯವು 90 ನಿಮಿಷಗಳಾಗಿರ್ತವೆ. ನೋಡಿ, ಬೆಳಿಗ್ಗೆ ಇರುತ್ತಲ್ಲ ಆ ಪೇಪರ್, ಯಾವುದು ಅದು GMAT ಅಂತ ಹೇಳಿ ಹೇಳಿದೆ, ಆ ಪೇಪರಿಗೂ ಕೂಡ 90 ನಿಮಿಷಗಳು Time ಇರುತ್ತೆ. 90 ನಿಮಿಷ ಅಂದ್ರೆ ನಿಮಗೆಲ್ಲ ಗೊತ್ತು, 1.5 ಗಂಟೆ Time ಇರುತ್ತೆ. 1.5 ಗಂಟೆಯಲ್ಲಿ ನೀವು 90 ಪ್ರಶ್ನೆಗಳನ್ನು ಕೂಡ ಅಟೆಂಡ್ ಮಾಡಬೇಕು. ನೋಡಿ, ಇಲ್ಲಿ ಮುಂದಿನ ಕಂಡೀಷನ್ ಇದೆಯಲ್ಲ, ಇದು ಚೆನ್ನಾಗಿ ಗಮನಿಸಿ, ನೆಗೆಟಿವ್ ಮಾರ್ಕ್ ಇರುವುದಿಲ್ಲ. ನೆಗೆಟಿವ್ ಅಂದ್ರೆ ಇಂತಹ ಪರೀಕ್ಷೆಗಳಲ್ಲೆಲ್ಲ ಕೆಲವು ಒಂದು ಪರೀಕ್ಷೆಗಳಲ್ಲಿ ನೆಗೆಟಿವ್ ಮಾರ್ಕ್ ಅಂತ ಇರುತ್ತೆ. ಅಂದ್ರೆ ನಿಮ್ಗೆ ಈಗಾಗಲೇ ಬಂದಿರುವಂತಹ ಅಂಕಗಳಿಂದ ಯಾವುದಾದ್ರೂ ಒಂದು ಉತ್ತರವನ್ನ ತಪ್ಪು ಉತ್ತರ ಬಂದ್ರೆ ಈಗಾಗಲೇ ಬೇರೆ ಅಂಕ ಬಂದಿರುತ್ತಲ್ವ, ಅದರಿಂದ ಕಡಿತಗೊಳಿಸುವಂತಹದ್ದು. ಇಲ್ಲಿ ಅಂತಹ ನೆಗೆಟಿವ್ ಮಾರ್ಕ್ ಇರೋದಿಲ್ಲ. ಆದ್ರಿಂದ ನೀವೆಲ್ಲ ಕಡ್ಡಾಯವಾಗಿ 90 ಪ್ರಶ್ನೆಗಳಿಗೆ 90 ಪ್ರಶ್ನೆಗಳನ್ನು ಕೂಡ ಫಾಸ್ಟ್ ಆಗಿ ಅಟೆಂಡ್ ಮಾಡಬೇಕು. ಯಾವುದನ್ನು ಬಿಟ್ಟು ಬರಬಾರ್ದು. 90ಕ್ಕೆ 90 ಎರಡು ಪೇಪರ್ನಲ್ವಾ, ಫಸ್ಟ್ ಪೇಪರ್ನಲ್ಲೂ 90ಕ್ಕೆ 90 ಪ್ರಶ್ನೆ ಬರೀಬೇಕು, ಎರಡನೇ ಪೇಪರ್ನಲ್ಲೂ ಕೂಡ 90 ಪ್ರಶ್ನೆಗಳಿಗೆ 90 ಪ್ರಶ್ನೆಗಳನ್ನು ಅಟೆಂಡ್ ಮಾಡಿ. ಹೀಗೆ 4 ಉತ್ತರಗಳಲ್ಲಿ ಒಂದು ಉತ್ತರವನ್ನು ಗುರುತು ಹಾಕೋದಾಗಿರೋದ್ರಿಂದ ನಿಮಗೆ ಗುರುತು ಹಾಕ್ಲಿಕ್ಕೆ ಏನು ಕಷ್ಟ ಆಗೋದಿಲ್ಲ. ನಿಮಗೆ ಒಂದು ವೇಳೆ ಯಾವ್ದಾದ್ರು ಒಂದು ತೋಚ್ಲಿಲ್ಲ, ಡೌಟ್ ಇದೆ, ಎರಡು ಉತ್ತರಗಳಲ್ಲಿ ಡೌಟ್ ಇದೆ ಅಂದ್ರೂ ಕೂಡ ಯಾವುದು ಸುಮಾರಾಗಿ ಆಗ್ಬೋದು ನೋಡ್ಕೊಂಡು ಆ ಉತ್ತರವನ್ನ ಗುರುತು ಹಾಕಿ ಯಾವುದೇ ಪ್ರಶ್ನೆಯನ್ನ ಬಿಡಬೇಡಿ. ಯಾವುದೇ ಪ್ರಶ್ನೆಯನ್ನ ನೀವು ಬಿಡಬಾರ್ದು, ಯಾಕೆಂದ್ರೆ ನೆಗೆಟಿವ್ ಮಾರ್ಕ್ ಇಲ್ಲ. ವಿದ್ಯಾರ್ಥಿಗಳು ಗಳಿಸಿದ ಒಟ್ಟು ಅಂಕಗಳ ಆಧಾರದ ಮೇಲೆ ರ್ಯಾಂಕ್ ಪಟ್ಟಿ ತಯಾರಿಸಿ ಪ್ರತಿ ಜಿಲ್ಲೆಯ ರ್ಯಾಂಕ್ ಆಧಾರದ ಮೇಲೆ ವರ್ಗವಾರು ವಿದ್ಯಾರ್ಥಿಗಳಿಗೆ ನಿಗದಿ ಮಾಡಿರುವ ಸಂಖ್ಯೆಯ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಒಂದು ಜಿಲ್ಲೆಗೆ ಇಷ್ಟು ಸೀಟ್ ಅಂತ ಇರುತ್ತೆ, ಅದರಿಂದ ಜಿಲ್ಲಾ ಮಟ್ಟದಲ್ಲಿ ಒಂದು ರ್ಯಾಂಕ್ ಅನ್ನ ಅನೌನ್ಸ್ ಮಾಡ್ತಾರೆ. ನಿಮ್ಮ ಎರಡು ಪೇಪರ್ ಇದೆಯಲ್ಲ, ಫಸ್ಟ್ ಪೇಪರ್ ಸೆಕೆಂಡ್ ಪೇಪರ್, ಎರಡು ಪೇಪರ್ಗಳ Marks ಅನ್ನ ಒಟ್ಟು Marks ತೆಗೆದುಕೊಂಡು ಅದ್ರ ಮೇಲೆ ರ್ಯಾಂಕ್ ಪಟ್ಟಿಯನ್ನು ತಯಾರಿಸ್ತಾರೆ. ಅದರ ಆಧಾರದ ಮೇಲೆ ನೀವು ಎಷ್ಟನೇ ರ್ಯಾಂಕ್ ಅಲ್ಲಿ ಇದ್ದೀರಿ ಅನ್ನೋದು ಆಧಾರದ ಮೇಲೆ, ಒಂದು ಜಿಲ್ಲೆಗೆ ಎಷ್ಟು ಸೀಟ್ ಇದೆ ಅನ್ನೋದು ಅಂತ ಆಧಾರದ ಮೇಲೆ ನಿಮಗೆ ಆಯ್ಕೆ ಆಗಿದ್ದೀರಿ ಅಥವಾ ಇಲ್ಲ ಅನ್ನೋ ಮಾಹಿತಿಯನ್ನ ನೀಡಲಾಗುತ್ತೆ. ಈಗ NTS ಪರೀಕ್ಷೆಗೆ ಹೋಗೋಣ. ಹಾಗಂತ NMMS ಪರೀಕ್ಷೆಯವರು ವಿಡಿಯೋ ಆಫ್ ಮಾಡಬೇಡಿ, ಕೊನೆಯಲ್ಲಿ OMR sheet ಅನ್ನ ತುಂಬಿಸೋದು ಹೇಗೆ ಅಂತ ಹೇಳಿ ಹೇಳ್ತೀನಿ. NTS ಪರೀಕ್ಷೆನ ಯಾರು ಬರಿಬಹುದು? 10ನೇ ತರಗತಿಯಲ್ಲಿ ಓದುತ್ತಿರುವ ಎಲ್ಲಾ ವಿದ್ಯಾರ್ಥಿಗಳು ಈ ಪರೀಕ್ಷೆ ಬರಿಬಹುದು. ಆದಾಯದ ಮಿತಿ ಇಲ್ಲ. ನೋಡಿ, ಇಲ್ಲಿ ಆ ಶಾಲೆ ಈ ಶಾಲೆ ಅಂತ ಇಲ್ಲ, ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಕೂಡ ಈ ಪರೀಕ್ಷೆಯನ್ನು ಬರಿಬಹುದು. ಆದಾಯದ ಮಿತಿ ಕೂಡ ಇಲ್ಲ, ಇನ್ಕಮ್ ಲಿಮಿಟ್ ಇಲ್ಲ, ಎಷ್ಟು ಆದಾಯ ಬೇಕಾದ್ರೂ ಇರಲಿ ಅವರೆಲ್ಲರೂ ಕೂಡ ಈ ಪರೀಕ್ಷೆಯನ್ನು ಬರಿಬಹುದು. 9ನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ 55% ಅಂಕ ಪಡೆದಿರಬೇಕು. 9th examination ಅಲ್ಲಿ 55% Marks ನಿಮಗೆ ಕಡ್ಡಾಯವಾಗಿರ್ಬೇಕು. ಆಗ ಮಾತ್ರ ನೀವು NTS ಪರೀಕ್ಷೆಯನ್ನ ತೆಗೆದುಕೊಳ್ಳಿಕ್ಕಾಗುತ್ತೆ. ಈ ಪರೀಕ್ಷೆಯು ಎರಡು ಹಂತಗಳಲ್ಲಿ ನಡೆಯಲಿದ್ದು, ಪ್ರಥಮ ಹಂತ ರಾಜ್ಯ ಮಟ್ಟದಲ್ಲೂ ದ್ವಿತೀಯ ಹಂತ ರಾಷ್ಟ್ರ ಮಟ್ಟದಲ್ಲೂ ನಡೆಸಲಾಗುತ್ತದೆ. ನೋಡಿ, NMMS ಪರೀಕ್ಷೆ ಇದೆಯಲ್ಲ 8ನೇ ಕ್ಲಾಸ್ನವರದ್ದು, ಅದು ರಾಜ್ಯ ಮಟ್ಟದಲ್ಲಿ ಮಾತ್ರ ನಡೆಯುತ್ತೆ. ಆದ್ರೆ ಈ NTS ಪರೀಕ್ಷೆ ಇದೆಯಲ್ಲ, ಇದನ್ನ ಎರಡು ಹಂತಗಳಲ್ಲಿ ನಡೆಸ್ತಾರೆ. ಮೊದಲನೇ ಹಂತ ರಾಜ್ಯ ಮಟ್ಟದ ನಡೆಯುತ್ತೆ, ನಂತರ ಇದರಲ್ಲಿ ಆಯ್ಕೆಯಾದವರಿಗೆ ಎರಡನೆಯ ಹಂತ ರಾಷ್ಟ್ರ ಮಟ್ಟದಲ್ಲಿ ನಡೆಸಲಾಗುತ್ತೆ. ಹಾಗಾದ್ರೆ ಈ NTS ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಪರೀಕ್ಷೆಯು ಬಹು ಆಯ್ಕೆ ಮಾದರಿಯ ಎರಡು ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಿರುತ್ತದೆ. NMMS ನಲ್ಲಿ ಹೇಳಿದಾಗೆ NTS ನಲ್ಲೂ ಕೂಡ ಎರಡು ಪ್ರಶ್ನೆ ಪತ್ರಿಕೆಗಳಿರ್ತವೆ. ಎರಡು ಪ್ರಶ್ನೆ ಪತ್ರಿಕೆ ಇರುತ್ತೆ, ಒಂದು ಬೆಳಿಗ್ಗೆ ಒಂದು ಮಧ್ಯಾಹ್ನ ಇರುತ್ತೆ. ಫಸ್ಟ್ ಪೇಪರ್ ಸೆಕೆಂಡ್ ಪೇಪರ್ ಅಂತ ಕರಿತೀವಿ. ಒಂದಕ್ಕೆ GMAT ಅಂತ ಕರಿತೀವಿ, ಇನ್ನೊಂದಕ್ಕೆ SAT ಅಂತ ಕರಿತೀವಿ. ನೋಡಿ, ಮೊದಲನೆಯದು ಪತ್ರಿಕೆ 1 GMAT, general mental ability test, ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯ ಪರೀಕ್ಷೆ. ಇದು ಪೇಪರ್ 1. ಈ ಪತ್ರಿಕೆಯಲ್ಲಿ 100 ಬಹು ಆಯ್ಕೆ ಪ್ರಶ್ನೆಗಳಿದ್ದು, ನೋಡಿ 8ನೇ ಕ್ಲಾಸ್ ಮಕ್ಕಳಿಗೆ 90 ಇರ್ತವೆ, ಇಲ್ಲಿ 10ನೇ ಕ್ಲಾಸ್ ಮಕ್ಕಳಿಗೆ ಹಾಗಲ್ಲ, 100 ಪ್ರಶ್ನೆಗಳಿರ್ತವೆ. 100 ಬಹು ಆಯ್ಕೆ ಪ್ರಶ್ನೆಗಳಿದ್ದು, ಅಂದ್ರೆ ಎಲ್ಲವೂ ಕೂಡ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಪ್ರತಿಯೊಂದಕ್ಕೂ ಒಂದು ಅಂಕದಂತೆ 100 ಅಂಕವಿರುತ್ತದೆ. 100 ಪ್ರಶ್ನೆ 100 Marks ಇರುತ್ತೆ. ಪ್ರಶ್ನೆಗಳು ಹೇಗಿರ್ತವೆ? ಕಾರಣ ನೀಡುವ, ವಿಶ್ಲೇಷಿಸುವ ಮತ್ತು ಸಂಶ್ಲೇಷಿಸುವ ಸಾಮರ್ಥ್ಯಗಳನ್ನು ಅಳೆಯುವ ಪ್ರಶ್ನೆಗಳಾಗಿರ್ತವೆ. ಅಂದ್ರೆ ಚಿತ್ರಗಳನ್ನು ಕೊಡ್ಬೋದು, ಅಕ್ಷರಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನು ಕೇಳ್ಬೋದು, ಸಂಖ್ಯಾ ಶ್ರೇಣಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನ ಕೇಳ್ಬೋದು. ಇಂತಹ ಪ್ರಶ್ನೆಗಳನ್ನ ಒಳಗೊಂಡಿರುತ್ತೆ.
ಪತ್ರಿಕೆ 2, ಪೇಪರ್ 2, ಸ್ಯಾಟ್ ಅಂತ ಕರಿತೀವಿ, ಸ್ಕಾಲಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ, ವ್ಯಾಸಂಗ ಪ್ರವೃತ್ತಿ ಸಾಮರ್ಥ್ಯ ಪರೀಕ್ಷೆ ಅಂತ ಹೇಳಿ ಕರಿತೀವಿ ಇದಕ್ಕೆ. ಈ ಪತ್ರಿಕೆಯಲ್ಲಿ 100 ಬಹು ಆಯ್ಕೆ ಪ್ರಶ್ನೆಗಳಿದ್ದು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ನೋಡಿ, ಇಲ್ಲಿ ಫಸ್ಟ್ ಪೇಪರ್ 100 ಮಾರ್ಕ್ಸ್ಗೆ, ಸೆಕೆಂಡ್ ಪೇಪರ್ ಕೂಡ 100 ಮಾರ್ಕ್ಸ್ಗೆ, 100 Marks ಹಾಗೆ 100 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ 100 ಅಂಕವಿರುತ್ತದೆ. ಅಲ್ಲೂ 100 ಪ್ರಶ್ನೆ 100 ಅಂಕ, ಇಲ್ಲೂ ಕೂಡ 100 ಪ್ರಶ್ನೆ 100 ಅಂಕ. 100 ಕ್ವಶನ್ಸ್ 100 Marks, ಎರಡರಲ್ಲೂ ಕೂಡ ಪ್ರತಿಯೊಂದಕ್ಕೂ ಒಂದು ಅಂಕದಂತೆ 100 ಅಂಕವಿರುತ್ತದೆ. ನೋಡಿ, ಇಲ್ಲಿ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಹಂಚಿರ್ತಾರೆ ಅಂತ, 40 ಪ್ರಶ್ನೆಗಳು ವಿಜ್ಞಾನ ವಿಷಯವನ್ನು, 40 ಪ್ರಶ್ನೆಗಳು ಸಮಾಜ ವಿಜ್ಞಾನ ವಿಷಯವನ್ನು, 20 ಪ್ರಶ್ನೆಗಳು ಗಣಿತ ವಿಷಯವನ್ನು ಆಧರಿಸಿರ್ತವೆ. ಅಂದ್ರೆ 40 ಕ್ವಶನ್ಸ್ ಸೈನ್ಸ್ ಇಂದ ಬರುತ್ತೆ, 40 ಕ್ವಶನ್ಸ್ ಸೋಷಿಯಲ್ ಸೈನ್ಸ್ ಇಂದ ಬರುತ್ತೆ, 20 ಕ್ವಶನ್ಸ್ ಮ್ಯಾಥ್ಸ್ ಇಂದ ಬರುತ್ತೆ. ಹೀಗೆ ಟೋಟಲ್ 100 ಮಾರ್ಕ್ಸ್ಗೆ 100 ಕ್ವಶನ್ಸ್ ಇರುತ್ತೆ. ಗಣಿತಕ್ಕೆ 20 ಪ್ರಶ್ನೆಗಳಿರ್ತವೆ. ಗಣಿತದಲ್ಲಿ 20 ಪ್ರಶ್ನೆಗಳು, ಸಮಾಜ ವಿಜ್ಞಾನದಲ್ಲಿ 40 ಪ್ರಶ್ನೆಗಳು, ವಿಜ್ಞಾನ ವಿಷಯದಲ್ಲಿ 40 ಪ್ರಶ್ನೆಗಳು ಇರ್ತವೆ. ಪರೀಕ್ಷಾ ಸಮಯ, ಈ NTS ಪರೀಕ್ಷೆಯನ್ನು ಬರೆಯುವವರಿಗೆ, ಅಂದ್ರೆ 10ನೇ ತರಗತಿ ವಿದ್ಯಾರ್ಥಿಗಳು ಈ NTS ಪರೀಕ್ಷೆಯನ್ನು ಬರೀತಾ ಇದ್ದಾರಲ್ಲ, ಅವರಿಗೆ ಪರೀಕ್ಷಾ ಸಮಯವು 120 ನಿಮಿಷಗಳಾಗಿರುತ್ತದೆ. 120 ನಿಮಿಷ ಅಂದ್ರೆ 2 ಗಂಟೆ Time ಇರುತ್ತೆ ನಿಮಗೆ. 8ನೇ ತರಗತಿ ವಿದ್ಯಾರ್ಥಿಗಳಿಗೆ 1.5 ಗಂಟೆ Time ಇದ್ರೆ ನಿಮಗೆ 2 ಗಂಟೆ Time ಇರುತ್ತೆ. ಒಂದೊಂದು ಪೇಪರಿಗೆ 2-2 ಗಂಟೆಗಳಂತೆ Time ಇರುತ್ತೆ. ನೋಡಿ, ಇಲ್ಲಿ ಮುಂದಿನ ಅಂಶ, ನೆಗೆಟಿವ್ ಮಾರ್ಕ್ ಇರುವುದಿಲ್ಲ. ನಿಮಗೂ ಅಷ್ಟೇ ನೆಗೆಟಿವ್ ಮಾರ್ಕ್ಸ್ ಇಲ್ಲದೆ ಇರೋದ್ರಿಂದ ಕಡ್ಡಾಯವಾಗಿ ನೀವು 100ಕ್ಕೆ 100 ಪ್ರಶ್ನೆಗಳನ್ನು ಕೂಡ ಅಟೆಂಡ್ ಮಾಡಿ. ನೀವು ಒಂದ್ ವೇಳೆ ತಪ್ಪುತ್ತರವನ್ನು ಬರೆದ್ರು ಕೂಡ ನಿಮ್ಗೆ ಏನು ನಷ್ಟ ಇಲ್ಲ, ಅದ್ರ Marks ಹೋಗ್ಬೋದು, ಬರ್ಲೂಬಹುದು. ನೀವೊಂದು ಅಂದಾಜಿನಲ್ಲಿ 4 ಉತ್ತರಗಳಲ್ಲಿ ಒಂದು ಉತ್ತರವನ್ನು ಗುರ್ತು ಹಾಕಿ ಬರ್ತೀರಲ್ವಾ, ಅದು ಸರಿನೂ ಆಗ್ಬೋದು, ತಪ್ಪು ಆಗ್ಬೋದು. ಆದ್ರಿಂದ ಯಾವುದೇ ಪ್ರಶ್ನೆಯನ್ನ ಬಿಡಬೇಡಿ. ಫಸ್ಟ್ ಪೇಪರ್ನಲ್ಲೂ 100ಕ್ಕೆ 100 ಪ್ರಶ್ನೆಗಳನ್ನು ಅಟೆಂಡ್ ಮಾಡಿ, ಸೆಕೆಂಡ್ ಪೇಪರ್ನಲ್ಲೂ ಕೂಡ 100ಕ್ಕೆ 100 ಪ್ರಶ್ನೆಗಳನ್ನು ಅಟೆಂಡ್ ಮಾಡಿ, ಏಕೆಂದ್ರೆ ನೆಗೆಟಿವ್ ಮಾರ್ಕ್ ಇರೋದಿಲ್ಲ. ರಾಜ್ಯ ಮಟ್ಟದ ಪ್ರಥಮ ಹಂತದ NTS ಪರೀಕ್ಷೆಯಲ್ಲಿ ಅರ್ಹತೆ ಗಳಿಸಿದ ವಿದ್ಯಾರ್ಥಿಗಳಿಗೆ NCERT ನ್ಯೂಡೆಲ್ಲಿರವರು ದ್ವಿತೀಯ ಹಂತದ ರಾಷ್ಟ್ರಮಟ್ಟದ ಪರೀಕ್ಷೆಯನ್ನು ನಡೆಸ್ತಾರೆ. ನೀವು ಫಸ್ಟ್ ಲೆವೆಲ್ ಅಲ್ಲಿ ಸ್ಟೇಟ್ ಲೆವೆಲ್ ಎಕ್ಸಾಮ್ ಅಲ್ಲಿ ಪಾಸ್ ಆದ್ರೆ ಅಂದ್ರೆ, ಅರ್ಹತೆ ಗಳಿಸಿದ್ರಿ ಅಂದ್ರೆ, ಆಗ NCERT new Delhi ಅವರು ನಿಮಗೆ ಎರಡನೇ ಹಂತದ ಪರೀಕ್ಷೆಯನ್ನ, ದ್ವಿತೀಯ ಹಂತದ ಪರೀಕ್ಷೆಯನ್ನ ರಾಷ್ಟ್ರ ಮಟ್ಟದಲ್ಲಿ ನಡೆಸ್ತಾರೆ. ಆ ಪರೀಕ್ಷೆಯನ್ನು ಕೂಡ ನೀವು ಅಟೆಂಡ್ ಆಗ್ಬೇಕಾಗುತ್ತೆ. ನೋಡಿ, OMR sheet ಅಂದ್ರೆ ಹೇಗಿರುತ್ತೆ ಅಂತ ಹೇಳಿ ಪರೀಕ್ಷೆಗೆ ಇದು ತುಂಬಾ ಮುಖ್ಯ. ನೀವು ಪ್ರಶ್ನೆ ಪತ್ರಿಕೆಯಲ್ಲಿ ಉತ್ತರವನ್ನ ಗುರುತು ಹಾಕೋದಲ್ಲ, ನಿಮ್ಗೆ ಉತ್ತರ ಪತ್ರಿಕೆ ಅಂತ ಕೊಡ್ತಾರೆ. ಇದನ್ನೇ ನಾವು ಉತ್ತರ ಪತ್ರಿಕೆ ಅಂತ ಕರಿತೀವಿ, OMR answer sheet ಅಂತ ಕರಿತೀವಿ. ಇಲ್ಲಿ ಮೇಲ್ಗಡೆ ಒಂದಷ್ಟು ಮಾಹಿತಿಯನ್ನ ಬರೀಲಿಕ್ಕಿರುತ್ತೆ. ವಿದ್ಯಾರ್ಥಿಯ ಹೆಸರು ಅಂತಿದೆ, ಕ್ಯಾಂಡಿಡೇಟ್ಸ್ ನೇಮ್ ಅಂತ ಹೇಳಿ ನಿಮ್ಮ ಹೆಸರನ್ನ ಬರಿಬೇಕು ಕ್ಯಾಪಿಟಲ್ ಲೆಟರ್ಸ್ ಅಲ್ಲಿ. ಡೇಟ್ ಆಫ್ ಬರ್ತ್ ಅಂತ ಹೇಳಿದೆ, ಜನ್ಮ ದಿನಾಂಕವನ್ನ ಡೇಟ್ ಆಫ್ ಬರ್ತ್ ಅನ್ನ DDMMYYY format ಅಲ್ಲಿ ಬರೀರಿ. ಹಾಗೆ ನೋಂದಣಿ ಸಂಖ್ಯೆ, ನಿಮ್ಮ ರಿಜಿಸ್ಟರ್ ನಂಬರ್ ಅನ್ನ ಇಲ್ಲಿ ಬರೀರಿ. ನೋಂದಣಿ ಸಂಖ್ಯೆಯನ್ನ ಬರೆದಾದ್ಮೇಲೆ ಇಲ್ಲಿ ನೋಂದಣಿ ಸಂಖ್ಯೆಯನ್ನ ಶೇಡ್ ಮಾಡಬೇಕು. ಇಲ್ಲಿ ಮೊದಲಿಗೆ 2 ಅಂತ ಇದ್ರೆ ಇಲ್ಲಿ 2 ಅಂತ ಇರುತ್ತಲ್ಲ, ಇಲ್ಲಿ ಶೇಡ್ ಮಾಡಬೇಕು. ನೆಕ್ಸ್ಟ್ ಏನಾದ್ರು 5 ಅಂತ ಇದ್ರೆ ಇಲ್ಲಿ ನೋಡಿ 5 ಅಂತ ಇದೆಯಾ, ಇಲ್ಲಿ ಶೇಡ್ ಮಾಡಬೇಕು. ಈ ಮೇಲ್ಗಡೆ ಭಾಗ ಇದೆಯಲ್ಲ, ಇದು ಕೆಲವೊಮ್ಮೆ ವರ್ಷದಿಂದ ವರ್ಷಕ್ಕೆ ಬದಲಾವಣೆ ಆಗ್ತಾ ಇರುತ್ತೆ. ಈ ವರ್ಷ ಹೇಗಿದೆ ಅಂತ ನೋಡ್ಕೊಂಡು ಇಲ್ಲಿ ಕೆಲವು ನಿಮಗೆ ಸಂಬಂಧಪಟ್ಟಂತ ಮಾಹಿತಿಗಳು ಮಾತ್ರ ಮೇಲ್ಗಡೆ ಭಾಗದಲ್ಲಿರುವಂತದ್ದು, ಆ ಮಾಹಿತಿಗಳನ್ನ ಎಚ್ಚರಿಕೆಯಿಂದ ತುಂಬಿಸಿ. ನಾವು ಈಗ ಮುಖ್ಯ ಭಾಗಕ್ಕೆ ಬರೋಣ. ಈ ಕೆಳಗಡೆ ಭಾಗ ಇದೆಯಲ್ಲ ನೋಡಿ, ಇದು ಜನರಲ್ ಮೆಂಟಲ್ ಎಬಿಲಿಟಿ ಟೆಸ್ಟಿನ ಒಂದು ಮಾದರಿ OMR ಪತ್ರಿಕೆ ಆಗಿದೆ. ಪ್ರಶ್ನೆ ಪತ್ರಿಕೆ ಬೇರೆ ಇದೆ, ಇದನ್ನ ನಾವು ಉತ್ತರ ಪತ್ರಿಕೆ ಅಂತ ಹೇಳಿ ಕರಿತೀವಿ. ನೀವೇ ಹೌದು ಅಂತ ಗುರುತು ಮಾಡ್ಲಿಕ್ಕೋಸ್ಕರ ಇಲ್ಲಿ ನಿಮ್ಮ ಹೆಸರು, ರಿಜಿಸ್ಟರ್ ನಂಬರ್ ಎಲ್ಲ ಬರ್ತಾ ಇರುತ್ತೆ. ನೋಡಿ, ಪ್ರಶ್ನೆ ಈಗ ಕೊಟ್ಟಿರ್ತಾರೆ ಕ್ವಶನ್ ನಂಬರ್ ಅಂತ, ಅದ್ರ ಮುಂದೆ 4 ಸರ್ಕಲ್ ಅನ್ನ ಹಾಕಿರ್ತಾರೆ, 4 ವೃತ್ತಗಳನ್ನ ಕೊಟ್ಟಿರ್ತಾರೆ. ಅದ್ರ ಒಳಗಡೆಯಲ್ಲಿ 1 2 3 4 ಅಂತ ಹೇಳಿ ಬರ್ದಿದ್ದಾರೆ. ಅಂದ್ರೆ ಇದು ಮೊದಲನೇ ಆಪ್ಷನ್, ಇದು ಎರಡನೇ ಆಪ್ಷನ್, ಮೂರನೇ ಆಪ್ಷನ್, ನಾಲ್ಕನೇ ಆಪ್ಷನ್. ಈ ಚಾಯ್ಸ್ ಇದೆಯಲ್ಲ 4, ಅದನ್ನ ಆ ಉತ್ತರವನ್ನ ಗುರುತು ಹಾಕ್ಲಿಕ್ಕಾಗುವ ಹಾಗೆ. ಇದನ್ನ ನಾವು OMR ಉತ್ತರ ಪತ್ರಿಕೆ ಅಂತ ಕರಿತೀವಿ. ನೀವು ಉತ್ತರವನ್ನ ಗುರುತು ಮಾಡುವಂತಹದ್ದು ಈ ಪತ್ರಿಕೆಯಲ್ಲೇ ಆಗಿರುತ್ತೆ. 8ನೇ ತರಗತಿಯ ವಿದ್ಯಾರ್ಥಿಗಳಿಗಾದ್ರೆ ಇಲ್ಲಿ 90ರವರೆಗೆ ಸಂಖ್ಯೆಗಳಿರ್ತವೆ, ಯಾಕೆಂದ್ರೆ 90 ಪ್ರಶ್ನೆಗಳಿರೋದ್ರಿಂದ 90 ಸಂಖ್ಯೆ ಇರುತ್ತೆ. 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಅಂದ್ರೆ NTS ಪರೀಕ್ಷೆಯನ್ನು ಬರೆಯುವಂತ ವಿದ್ಯಾರ್ಥಿಗಳಿಗೆ ಅಲ್ಲಿ 100 ಅಂಕಗಳಿಗೆ ಪ್ರಶ್ನೆ ಆದ್ರಿಂದ ಇಲ್ಲಿ 100ರವರೆಗೆ ಸಂಖ್ಯೆಗಳು ಇರ್ತವೆ. ನೋಡಿ, ಈಗ ಸ್ವಲ್ಪ ಝೂಮ್ ಮಾಡಿ ತೆಗೆದುಕೊಂಡಿದ್ದೀನಿ, ಹೀಗೆ ಅರ್ಧ ಭಾಗ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ರೀತಿಯಲ್ಲಿ ಉತ್ತರವನ್ನ ಗುರುತು ಮಾಡಬಾರದು ಅದನ್ನ ಮೊದಲು ನೋಡೋಣ. ಉತ್ತರವನ್ನ ನೀವು ಗುರುತು ಮಾಡೋದ್ರಲ್ಲಿ ತಪ್ಪು ಯಾವುದು, ರಾಂಗ್ ಮೆಥಡ್ ಯಾವುದು ಅಂದ್ರೆ ಈ ತರ ರೈಟ್ ಮಾರ್ಕ್ ಹಾಕುವಂತದ್ದು. ಈಗ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್, ಒಂದನೇ ಕ್ವಶನ್ ಈ ತರ ರೈಟ್ ಮಾರ್ಕ್ ಏನಾದ್ರು ಹಾಕ್ ಬಂದ್ರೆ ಅಂದ್ರೆ ನಿಮಗೆ ಯಾವುದೇ ಅಂಕಗಳು ಸಿಗೋದಿಲ್ಲ, ಅದು ತಪ್ಪು. ಹಾಗಾದ್ರೆ ಇನ್ಯಾವ್ದು ತಪ್ಪು? ಇಂಟು ಹಾಕ್ ಬರೋದು. ಈಗ ನಮ್ಗೆ ಎರಡನೇ ಉತ್ತರ ಸರಿ ಅನ್ಸುತ್ತೆ, ಎರಡನೇ ಉತ್ತರಕ್ಕೆ ಇಂಟು ಅಂತ ಏನಾದ್ರು ನೀವು ಗುರುತು ಹಾಕಿದ್ರೆ ಆಗ ಕೂಡ ನಿಮ್ಗೆ ಯಾವುದೇ ಅಂಕಗಳು ದೊರೆಯೋದಿಲ್ಲ. ನೆಕ್ಸ್ಟ್ ಯಾವ ತಪ್ಪು ನೋಡಿ, ಈ ತರ ಅರ್ಧಂಬರ್ಧ ಶೇಡ್ ಮಾಡುವಂತಹದ್ದು. ಯಾವ್ದೋ ಒಂದು 8ನೇ ಪ್ರಶ್ನೆಗೆ ಒಂದು ಮೂರನೇ ಉತ್ತರ ಅಂತ ಇಟ್ಕೊಳ್ಳಿ, ಒಂದು ಅರ್ಧ ಭಾಗ ಒಂದು ಚೂರು ಶೇಡ್ ಮಾಡಿ ಬಂದ್ಬಿಡ್ತಾರೆ. ಒಂದು ಅರ್ಧ ಭಾಗ ಗಡಿಬಿಡಿನಲ್ಲಿ ಅಥವಾ ಒಂದು ಚುಕ್ಕೆ ಇಟ್ಟಂಗ್ ಮಾಡಿ ಶೇಡ್ ಮಾಡಿ ಬಂದ್ರೆ ಅದನ್ನು ಕೂಡ ಸ್ಕ್ಯಾನ್ ಮಾಡಲ್ಲ. ಇದೆಲ್ಲ ಕಂಪ್ಯೂಟರ್ ಸ್ಕ್ಯಾನ್ ಮಾಡೋದ್ರಿಂದ ನೀವು ಪೂರ್ತಿಯಾಗಿ ನೀಟಾಗಿ ಶೇಡ್ ಮಾಡ್ಬೇಕಾಗತ್ತೆ. ಆದ್ರಿಂದ ಎಚ್ಚರಿಕೆಯಿಂದ ನೋಡಿ, ಈ ತರ ಅರ್ಧ ಭಾಗ ಶೇಡ್ ಮಾಡಬಾರ್ದು, ಇಂಟುನು ಹಾಕ್ಬಾರ್ದು, ರೈಟು ಹಾಕ್ಬಾರ್ದು, ಅಥವಾ ಎರಡೆರಡು ಸರ್ಕಲ್ಗೆ ಶೇಡ್ ಮಾಡೋದು. ಮೂರನೇದಾದ್ರೂ ಇರ್ಲಿ, ನಾಲ್ಕನೇದಾದ್ರೂ ಇರ್ಲಿ, ಯಾವ್ದಕ್ಕಾದ್ರೂ ಒಂದು ಮಾರ್ಕ್ಸ್ ಕೊಡ್ಲಪ್ಪ ಅಂತ ಹೇಳಿ ಈ ತರ ಎರಡೆರಡು ಉತ್ತರಗಳಿಗೆ ಏನಾದ್ರು ನೀವು ಗುರುತನ್ನ ಹಾಕಿದ್ರೆ, ಶೇಡ್ ಮಾಡಿದ್ರೆ ನಿಮಗೆ ಯಾವುದೇ ಅಂಕಗಳು ದೊರೆಯೋದಿಲ್ಲ. ಹಾಗಾದ್ರೆ ಉತ್ತರವನ್ನು ಗುರುತಿಸುವಂತ ಕ್ರಮ ಹೇಗೆ? ಈಗ ಒಂದನೇ ಪ್ರಶ್ನೆಗೆ ಎರಡನೇದು ಸರಿ ಉತ್ತರ ಅಂತ ಹೇಳಿ ಅನ್ಕೊಳ್ಳಿ. ಎರಡನೇ ಉತ್ತರ ಇದೆಯಲ್ಲ, ಇದನ್ನ ಸಂಪೂರ್ಣ ಈ ತರ ಶೇಡ್ ಅನ್ನ ಮಾಡ್ಬೇಕು. ಈ ಶೇಡ್ ಅನ್ನ ಯಾವ್ದ್ರಲ್ಲಿ ಮಾಡ್ಬೇಕು? ಪೆನ್ಸಿಲ್ ನಲ್ಲಿ ಮಾಡೋದಾ, ಪೆನ್ ನಲ್ಲಿ ಮಾಡೋದಾ? ಬ್ಲಾಕ್ ಇಂಕ್ ಪೆನ್ ಅಥವಾ ಬಾಲ್ ಪಾಯಿಂಟ್ ಪೆನ್ ಅಲ್ಲಿ ಬ್ಲಾಕ್ ಇಂಕ್ ಅಥವಾ ಬ್ಲೂ ಇಂಕ್. ನೋಡಿ, ನೀಲಿ ಇಂಕು ಅಥವಾ ಕಪ್ಪಿಂಕಿನ ಬಾಲ್ ಪಾಯಿಂಟ್ ಪೆನ್ ನಲ್ಲಿ ನೀವು ಶೇಡ್ ಅನ್ನ ಮಾಡಬೇಕು. ಹಾಗಾದ್ರೆ ಇಂಕ್ ಪೆನ್ ಅಥವಾ ಜೆಲ್ ಪೆನ್ ಅಲ್ಲಿ ಶೇಡ್ ಮಾಡ್ಬೋದಾ? ಬೇಡ, ಮಾಡಬೇಡಿ. ಯಾಕೆಂದ್ರೆ ನೀವು ಇಲ್ಲಿ ಶೇಡ್ ಮಾಡ್ತೀರಲ್ಲ, ಇದು ಇಂಕ್ ಹೊರಗಡೆ ಭಾಗದಲ್ಲಿ ಕೂಡ ಹೋಗುವಂತ ಸಾಧ್ಯತೆಗಳಿರ್ತವೆ ಇಂಕ್ ಪೆನ್ನು, ಜೆಲ್ ಪೆನ್ ಆದ್ರೆ. ಅಂದ್ರೆ ಯಾವುದೇ ಕಾರಣಕ್ಕೆ ಇಂಕ್ ಪೆನ್ ಅಥವಾ ಜೆಲ್ ಪೆನ್ ಅನ್ನ ತೆಗೆದುಕೊಂಡು ಹೋಗಬೇಡಿ, ಬಾಲ್ ಪಾಯಿಂಟ್ ಪೆನ್ ಅನ್ನ ತೆಗೆದುಕೊಂಡು ಹೋಗಿ. ಯಾವ ಉತ್ತರ ಸರಿ ಇದೆಯೋ, ಈಗ ಮೂರನೇ ಉತ್ತರ ಸರಿಯಾದ್ರೆ ಮೂರಕ್ಕೆ ಪೂರ್ತಿಯಾಗಿ ಶೇಡ್ ಅನ್ನ ಮಾಡಬೇಕು. ನೀಲಿ ಇಂಕು ಅಥವಾ ಕಪ್ಪಿಂಕು ಅಂತ ಹೇಳಿ ನಿಯಮ ಹೇಳುತ್ತೆ. ಆದ್ರೆ ನಾನ್ ನಿಮ್ಗೆ ಸಲಹೆ ಕೊಡೋದೇನು ಅಂದ್ರೆ ಕಪ್ಪಿಂಕ್ ಪೆನ್ ಅನ್ನ ತೆಗೆದುಕೊಂಡು ಹೋಗಿ, ಬ್ಲಾಕ್ ಇಂಕ್ ಪೆನ್ ಅನ್ನ ತೆಗೆದುಕೊಂಡು, black ink ball point pen ಅನ್ನ ತೆಗೆದುಕೊಂಡು ಹೋಗಿ. ಯಾಕೆಂದ್ರೆ ನೀವು ಶೇಡ್ ಮಾಡಿರುವಂತದ್ದು ಸ್ಪಷ್ಟವಾಗಿ ಕಾಣಿಸುತ್ತೆ. ಬ್ಲಾಕ್ ಇಂಕ್ ಆದ್ರೆ ಸ್ಪಷ್ಟವಾಗಿ ಕಾಣಿಸುತ್ತೆ ಶೇಡ್ ಮಾಡಿರುವಂತದ್ದು. ಆದ್ರಿಂದ ಬ್ಲಾಕ್ ಇಂಕ್ ಅನ್ನ ಬಳಸಿ. ನೋಡಿ, ಇನ್ನೂ ಝೂಮ್ ಮಾಡಿ ತೋರಿಸಿದೀನಿ. ಈಗ ನಾವು ಒಂದನೇ ಪ್ರಶ್ನೆಗೆ ಎರಡನೇ ಉತ್ತರ ಅಂತ ಅನ್ಕೊಳ್ಳೋಣ. ಒಂದು ನಿಮ್ಗೆ ಪ್ರಶ್ನೆ ಪತ್ರಿಕೆಯನ್ನು ನೋಡಿ, ಅಲ್ಲಿ ಯಾವ ಉತ್ತರ ಅಂತ ಹೇಳಿ ಗುರ್ತು ಹಾಕೊಂಡಿರ್ತೀರಿ. ಅಲ್ಲಿ ಸಣ್ಣದಾಗಿ ಅಲ್ಲೊಂದು ಚುಕ್ಕಿ ಇಟ್ಕೊಳ್ಳಿ ಅಥವಾ ಅಲ್ಲಿ ಒಂದು ಟಿಕ್ ಮಾರ್ಕ್ ಅನ್ನು ಹಾಕೊಂಡಿರಿ. ಆಮೇಲೆ ಇಲ್ಲಿ OMR ಶೀಟಿಗೆ ಬರ್ತೀರಿ. OMR ಶೀಟಿಗೆ ಬಂದಾಗ ಎರಡನೇ ಉತ್ತರ ಗುರ್ತು ಹಾಕುವಂತದ್ದು ಹೇಗೆ? ಒಂದನೇ ಪ್ರಶ್ನೆಗೆ ಎರಡನೇ ಸರಿಯಾದಂತ ಉತ್ತರ ಅಂದ್ರೆ ಪೂರ್ತಿಯಾಗಿ ಎರಡನೇ ಸರ್ಕಲ್ ಇದೆಯಲ್ಲ, ಎರಡು ಅಂತ ಹೇಳಿ ನಂಬರ್ ಇರುತ್ತೆ ನೋಡಿ, ಇದ್ರ ಒಳಗಡೆ ಎಲ್ಲ ನಂಬರ್ ಇರುತ್ತೆ. ಎರಡು ಅಂತ ಹೇಳಿರುವಂತ ಸರ್ಕಲ್ ಅನ್ನ ಪೂರ್ತಿಯಾಗಿ ಬ್ಲಾಕ್ ಪೆನ್ ಇಂದ ಶೇಡ್ ಅನ್ನ ಮಾಡ್ತೀವಿ. ಇಲ್ಲಿ ಎಲ್ಲ ಪ್ರಶ್ನೆಗಳನ್ನು ಕೂಡ ಅಟೆಂಡ್ ಮಾಡಿ. ಇಲ್ಲಿ 90 ಪ್ರಶ್ನೆಗಳಿದ್ರೆ 90 ಪ್ರಶ್ನೆಗಳಿಗೂ ಕೂಡ ನೀವು ಶೇಡ್ ಮಾಡಿ. ಆದ್ರೆ ಯಾವುದೇ ಒಂದು ಪ್ರಶ್ನೆಗೆ ಎರಡೆರಡು ಕಡೆ ಶೇಡ್ ಮಾಡಬೇಡಿ. ಆಗ ಏನಾಗುತ್ತೆ ಅಂದ್ರೆ ಅದಕ್ಕೆ ನಿಮ್ಗೆ ಯಾವುದೇ ಅಂಕಗಳು ದೊರೆಯೋದಿಲ್ಲ. NTS ಎಕ್ಸಾಮ್ನವರಾದ್ರೆ 100 ಪ್ರಶ್ನೆಗಳಿದೆ, 100 ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ಶೇಡ್ ಮಾಡಿ. ಯಾವುದೇ ಪ್ರಶ್ನೆಯನ್ನ ಬಿಡಬೇಡಿ, ಎಲ್ಲ ಪ್ರಶ್ನೆಗಳನ್ನು ಕೂಡ ಅಟೆಂಡ್ ಮಾಡಿ. ಯಾಕೆಂದ್ರೆ ನೆಗೆಟಿವ್ Marks ಇರೋದಿಲ್ಲ. ಬ್ಲಾಕಿಂಗ್ ಪೆನ್ ಅನ್ನೇ ಬಳಸಿ. ನಾನು ಹೇಳಿದಾಗೆ ಇವ್ಯಾವುದೇ ರೀತಿಯಲ್ಲಿ ನೀವು ಶೇಡ್ ಮಾಡಬಾರ್ದು. ಇಲ್ಲಿ ತೋರಿಸಿದ್ದೀನಲ್ಲ, ಈ ರೀತಿಯಲ್ಲಿ ನೀವು ಉತ್ತರವನ್ನ ಗುರುತು ಹಾಕಬೇಕು, ಶೇಡ್ ಮಾಡಬೇಕು. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.